ಇಲ್ಲಿ ನಾವು ಒಂದು ಮಹಾ ಚುನಾವಣೆ ಇನ್ನು ನಾಲ್ಕೈದು ದಿವಸ, ನಮ್ಮ ಇನ್ನು ನಾಲ್ಕೈದು ದಿವಸದಲ್ಲಿ ಒಂದು ಮಹಾ ಚುನಾವಣೆ ಬರಂಗಿದೆ. ಈ ಚುನಾವಣೆಯ ಮಹತ್ವ ಏನು ಅಂತಂದರೆ, ಈ ಚುನಾವಣೆ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಬದಲಾವಣೆ ಬರಂತ ಒಂದು ಸಂದರ್ಭ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ನೀವು ವೋಟ್ ಹಾಕಿದ್ರೆ ಒಳ್ಳೆ ರೀತಿಯಲ್ಲಿ ಬದಲಾವಣೆ ಆಗತ್ತೆ. ಬಿ ಜೆ ಪಿ ಕಡೆ ನೀವು ವೋಟ್ ಹಾಕಿದ್ರೆ ಬೇರೆ ನಮ್ಮ ದೇಶದ ವಿರುದ್ಧ, ನಮ್ಮ ಸಂವಿಧಾನ ವಿರುದ್ಧ ಬದಲಾವಣೆ ಆಗತ್ತೆ. ಇತ್ತೀಚೆಗೆ ನಾವು ಅಂಬೇಡ್ಕರ್ ಜಯಂತಿ ಆಚರಿಸಿದ್ವು. ನಿಮಗೆಲ್ಲ ಜ್ಞಾಪಕ ಇದಲ್ಲ, ಹದಿನಾಲ್ಕನೇ ತಾರೀಕು, ಇವತ್ತು ಇಪ್ಪತ್ತನೇ ತಾರೀಕು. ಒಂದು ವಾರ ಹಿಂದೆ ಅಂಬೇಡ್ಕರ್ ಜಯಂತಿ ಆಚರಿಸಿದ್ವು. ಆ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಜ್ಞಾಪಕ ಬಂತು, ನಮ್ಮ ಸಂವಿಧಾನ ಶಿಲ್ಪಿ ಅವರ ದೃಷ್ಟಿ ಏನಿತ್ತು, ಅವರು ಭಾರತಕ್ಕೆ ಎಂಥ ಒಂದು ದೇಶ ಒಂದು ಕಟ್ಟಬೇಕು ಅಂತ ಆ ಒಂದು ದೂರದೃಷ್ಟಿಯಿಂದ ಸಂವಿಧಾನ ಸ್ಥಾಪನೆ ಮಾಡಿದ್ರು. ಆ ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಬಿ ಜೆ ಪಿಯವರು ಹೊರಟಿದ್ದಾರೆ. ಬಿ ಜೆ ಪಿ ಎಂ ಪಿಗಳು ಅದರ ಬಗ್ಗೆ ಘೋಷಣೆ ಮಾಡಿದ್ದಾರೆ. ನಾವು ಈ ಸಂವಿಧಾನ, ಯಾವ ಸಂವಿಧಾನ ನಮಗೆ ಒಗ್ಗಟ್ಟು ಕೊಟ್ಟಿದೆ, ಯಾವ ಸಂವಿಧಾನ ನಮ್ಮ ಹಿಂದುಳಿದ ವರ್ಗಗಳಿಗೆ ಮುಂದೆ ಬರಕ್ಕೆ ಅವಕಾಶ ಕೊಟ್ಟಿದೆ, ಯಾವ ಸಂವಿಧಾನ ನಮ್ಮ ಮಹಿಳೆಯರಿಗೆ ಸಮಾನತೆ ಕೊಟ್ಟಿದೆ, ಯಾವ ಸಂವಿಧಾನ ನಮ್ಮೆಲ್ಲರಿಗೂ ಒಟ್ಟಿಗೆ ಬಾಳುವಂಥ ಒಂದು ವಾತಾವರಣ ಸೃಷ್ಟಿ ಮಾಡಿದೆ, ಅಂಥ ಸಂವಿಧಾನ ಬದಲಾಯಿಸೋರು ಏನಿರ್ಬೇಕು ಅವ್ರ ಉದ್ದೇಶ? ಅವ್ರ ಉದ್ದೇಶ ಏನು ಅಂತಂದ್ರೆ, ನಮ್ಮ ದೇಶದಲ್ಲಿ ಒಂದೇ ಒಂದು ಜನ ಮುಂದೆ ಬರಬೇಕು, ಬೇರೆಯವ್ರನ್ನೆಲ್ಲ ತುಳ್ಬೇಕು ಅಂತ ಆ ಥರ ಒಂದು ಉದ್ದೇಶ. ಆ ಥರ ಭಾರತ ನಮ್ಗೆ ಬೇಕಾಗಿಲ್ಲ. ನಮ್ಗೆ ಬೇಕಾಗಿರೋದ ಭಾರತ ಎಲ್ಲಿ ಬಡ ಜನರಿಗೂ ಒಂದು ಮುಂದೆ ಬರಕ್ಕೆ ಒಂದು ಅವಕಾಶ ಕೊಡೋಂಥ ಭಾರತ, ಅಲ್ಪಸಂಖ್ಯಾತರಿಗೆ ಒಂದು ಸಮಾನತೆ ಕೊಟ್ಟು ಗೌರವ ಕೊಡೋಂಥ, ಗೌರವದ ಸ್ಥಾನ ಕೊಡೋಂಥ ಒಂದು ಭಾರತ ಬೇಕು. ಈ ಥರ ನೀವು ಯೋಚನೆ ಮಾಡಬೇಕು. ಈ ಬಾರಿ ಏನಾದರೂ ನಾವು ಯಾಮಾರಿಬಿಟ್ಟು ನಮ್ಮ ಕಾಂಗ್ರೆಸ್ನ ಎಲೆಕ್ಟ್ ಮಾಡದೇ ಇದ್ರೆ ನಿಜವಾಗ್ಲೂ ನಮ್ಮ ದೇಶಕ್ಕೆ ಅಪಾಯ ಅಂತ ನಾನು ಹೇಳ್ಬೋದು. ಅದೇ ಥರ ಈಗ ನೀವೆಲ್ಲ ನಮ್ಮ ಮುಂದೆ ಬಂದಿರೋದು ನಮಗೆ ಒಳ್ಳೆ ಒಳ್ಳೆ ರೀತಿಯಲ್ಲಿ ನೀವು ಇವತ್ತು ನಮಗೆ ಒಂದು ಶಕ್ತಿ ಕೊಡ್ತಾ ಇದ್ದೀರ. ನೀವೆಲ್ಲ ಇಲ್ಲಿ ಬಿಸಿಲಲ್ಲಿ ಆಚೆ ಬಂದಿರೋದು ನನಗೆ ಶಕ್ತಿ ಕೊಡ್ತಾ ಇದೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊಡ್ತಾ ಇದೆ. ಏಕೆ ಅಂತಂದ್ರೆ ನೀವೇ ನಮ್ಮ ಪಕ್ಷದ ಬಲ, ನೀವೇ ನಮಗೆ ಮನೆ ಮನೆಗೆ ಹೋಗಿ ವೋಟ್ ಯಾಚಿಸಿರೋದು. ಅದೇ ಥರ ಈಗ ನೀವು ಇಲ್ಲಿ ಬಂದಿದ್ದ ಬಂದಿದ್ದೀರಲ್ಲ, ನಿಮ್ಮನೆ ನಿಮಗೆ ಎಲ್ಲರಿಗೂ ನಿಮ್ಗೆ ಗೊತ್ತು, ನಾವು ಹತ್ತು ತಿಂಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೀವಿ ಅಂತ ನಿಮ್ಗೆ ಗೊತ್ತು. ನಮ್ಮ ಜನಪ್ರಿಯ ಶಾಸಕರು, ಅರ್ಬನ್ ಡೆವಲಪ್ಮೆಂಟ್ ಸಚಿವರು ಬೈರತಿ ಸುರೇಶ್ ಅಣ್ಣ ಬಂದಿದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ಒಂದು ಸುಸ್ವಾಗತ. ಆಯ್ತು, ಇವಾಗ ನಾವು ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿವಲ್ಲ, ಯಾವುದು ಈ ಐದು ಗ್ಯಾರಂಟಿಗಳು ಅಂತ ನಾನು ಸ್ವಲ್ಪ ಪ್ರೊಫೆಸರ್ ಗೊತ್ತಲ್ಲ, ಪ್ರಶ್ನೆ ಕೇಳ್ತೀನಿ ಜನನ್ನ. ಹೇಳಿ ಒಂದೊಂದು ಒಂದೊಂದು ಗ್ಯಾರಂಟಿ ಹೆಸರು ಹೇಳಿ, ಯಾರು ಕೈ ಎತ್ಬಿಟ್ಟು ಹೇಳಿ. ಹಣ ಹಣ ಆಯ್ತು, ಅನ್ನಭಾಗ್ಯ ನಿಮಗೂ ಸಿಗ್ತಾ ಇದೆ ಅಲ್ಲ. ಮಹಿಳೆಯರು ಗೃಹಲಕ್ಷ್ಮಿ, ಗೃಹಲಕ್ಷ್ಮಿಯಿಂದ ನಿಮಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಯುವ ನಿಧಿ, ಆಮೇಲೆ ಕರೆಂಟ್ ಬಿಲ್ ಫ್ರೀ ಯೋಜನೆ ಹೆಸರು ಶಕ್ತಿ. ಅದಾದ್ಮೇಲೆ ಕರೆಂಟ್ ಬಿಲ್ ಫ್ರೀ ಇರೋದು ಗೃಹ ಜ್ಯೋತಿ, ಶಕ್ತಿ ಇರೋದು ಫ್ರೀ ಬಸ್ ಟ್ರಾವೆಲ್ ಮಹಿಳೆಯರಿಗೆ. ಕರೆಕ್ಟ್? ಎಲ್ಲರಿಗೂ ಜ್ಞಾಪಕ ಇದೆಲ್ಲ ಇದು, ಮರಿಬೇಡಿ. ಮನೆ ಮನೆಗೆ ಹೋಗ್ಬಿಟ್ಟು ನೀವು ಜನ ಕೇಳ್ತಾರೆ, ಏನ್ ಮಾಡಿದಾರಪ್ಪ ನಮಗೆ, ನಾವು ಕಾಂಗ್ರೆಸ್ಗೆ ವೋಟ್ ಹಾಕ್ಬೇಕು ಅಂತ ನೀವು ಕೇಳ್ತೀರಲ್ಲ, ಅವಾಗ ನೀವು ಉತ್ತರ ಕೊಡಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ಬಡ ಜನರ ಬಗ್ಗೆ ಕಾಳಜಿ ಇದೆ. ಕಾಂಗ್ರೆಸ್ ಪಕ್ಷ ಬಡ ಜನರಿಗೆ ಈ ಐದು ಗ್ಯಾರಂಟಿ ಮೂಲಕ ಒಂದು ನೆಮ್ಮದಿ ಕೊಟ್ಟಿದೆ. ಅದೇ ತರ ನೀವು ಇನ್ನು ಮುಂದೆ ಕಾಂಗ್ರೆಸ್ ಪಕ್ಷ June fourth election counting day ನಮ್ಮ ಗೆಲುವು ಖಚಿತ. ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಏನ್ ಮಾಡ್ತೀವಿ ನಾವು? ಈ ನಮ್ಮ ಮನೆ ಯಜಮಾನಿಗಳಿಗೆ ಏನು ಒಂದು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ, ವರ್ಷಕ್ಕೆ ಎಷ್ಟು ಬರುತ್ತೆ? ಅಲ್ಲಲ್ಲ, ಇವಾಗ ಬರ್ತಾ ಇರೋದು ಎಷ್ಟು? ಎರಡು ಸಾವಿರ, ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ. ಕರೆಕ್ಟ್? ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಒಂದು ಮಹಾಲಕ್ಷ್ಮಿ ಅಂತ ಒಂದು ಕಾರ್ಯಕ್ರಮ ಶುರು ಮಾಡಿ ನಿಮ್ಮೆಲ್ಲರಿಗೂ ವರ್ಷಕ್ಕೆ ಒಂದು ಲಕ್ಷ ತಲುಪಿಸ್ತೀವಿ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ತಲುಪಿಸ್ತೀವಿ. ಹತ್ತು ವರ್ಷದಲ್ಲಿ ಮೋದಿಯವರು ಭಾಷಣಗಳು ಮಾಡಿದ್ರು, ಘೋಷಣೆ ಮಾಡಿದ್ರು, ಅವ್ರ ಕಡೆಯಿಂದ ನಿಮ್ಮ ಅಕೌಂಟ್ಗೆ ಒಂದು ಪೈಸಾ ಬಂದಿಲ್ಲ. ಆದರೆ ನಮ್ಮ ಸರ್ಕಾರ, ನಾವು ಸರ್ಕಾರ ರಚಿಸಿದ ತಕ್ಷಣ ಈ ಕಾರ್ಯಕ್ರಮಗಳೆಲ್ಲ ಶುರು ಮಾಡಿ ನಿಮಗೆ ನೆಮ್ಮದಿ ಕೊಟ್ಟಿದ್ದೀವಿ. ಕರೆಕ್ಟ್ ಅಲ್ವಾ? ಅಲ್ವಾ? ಕರೆಕ್ಟು. ಇವಾಗ ಯುವ ನಿಧಿ ಅಂದ್ರೆ ಏನು? ಮಕ್ಕಳಿಗೆ ಒಂದು ಸಬ್ಸಿಡಿ ಕೊಡ್ತಾ ಇದ್ದೀವಿ. ಏನಕ್ಕೆ ಕೊಡಬೇಕಾಗಿತ್ತು? ಮೋದಿ ಸರ್ಕಾರದ ಸಮಯದಲ್ಲಿ ನಿರುದ್ಯೋಗ ಬಹಳ ಹೆಚ್ಚಾಗ್ತಾ ಇದೆ. ನಾವು ಅಷ್ಟು ಕಷ್ಟಪಟ್ಟು ನಮ್ಮ ಮಕ್ಕಳನ್ನ ಓದಿಸ್ತೀವಿ, ಒಂದು ಆಸೆ ಇಟ್ಕೊಂಡಿರ್ತೀವಿ, ಒಳ್ಳೆ ಕೆಲಸ ಸಿಗಲಿ, ಒಂದು ಒಳ್ಳೆ ಜೀವನ ನಡೆಸಲಿ ಅಂತ.
ಆದರೆ ಹತ್ತು ವರ್ಷದಲ್ಲಿ ಕೆಲಸಗಳು ಸೃಷ್ಟಿಯಾಗಿಲ್ಲ, ನಾಶ ಆಗಿವೆ, ನಷ್ಟ ಆಗಿದೆ. ಇಂಥ ಪರಿಸ್ಥಿತಿಲಿ ನಾವು ಒಂದು ಮೊದಲನೆಯ ಕೆಲಸದ ಹಕ್ಕು ಅಂತ ಒಂದು ಕೊಡ್ತಾ ಇದ್ದೀವಿ. ಅದು ಬಂದ ತಕ್ಷಣ ನಮ್ಮ ಮಕ್ಕಳಿಗೆ ಒಂದು ಅಪ್ರೆಂಟಿಸ್ಶಿಪ್ ಅಂತ ಒಂದು ಕೊಡ್ತೀವಿ, ವರ್ಕ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಅದ್ರ ಮೂಲಕ ಅವ್ರಿಗೆ ಆತ್ಮವಿಶ್ವಾಸ, ಅವ್ರಿಗೆ ಪ್ರೊಫೆಷ್ನಲಿಸಮ್ ಅಂತೀವಲ್ಲ, ಅವೆಲ್ಲ ಭಾಳ ಹೆಚ್ಚಾಗತ್ತೆ. ಒಳ್ಳೆ ಕೆಲಸ ಇದು. ಸೊ ಇವೆಲ್ಲ ನೀವು ಮನೆಗೆ ಹೋಗಿ ಜನ ಕೇಳ್ತಾರಲ್ಲ, ಏನಕ್ಕೆ ನಿಮ್ಗೆ ಓಟ್ ಹಾಕ್ಬೇಕು ಅಂತ ಹೇಳಿ. ಆಗ್ಲೇ ನಾವು ಈ ಐದು ಗ್ಯಾರಂಟಿ ಕೊಟ್ಟಿದ್ದೀವಿ. ಡೆಲ್ಲಿನಲ್ಲಿ ಸರ್ಕಾರ ಬಂದ ತಕ್ಷಣ ನಿಮಗೆ ಈ ಮಹಾಲಕ್ಷ್ಮಿ ಕಾರ್ಯಕ್ರಮ ಮೂಲಕ ಒಂದು ಲಕ್ಷ ಕೊಡ್ತೀವಿ ಮಹಿಳೆಯರಿಗೆ, ಯುವಕರಿಗೆ ಒಂದು ಕೆಲಸ ಕೊಡ್ತೀವಿ. ಇನ್ನೇನ್ ಬೇಕು ನಮ್ಮ ಪಕ್ಷಕ್ಕೆ ವೋಟ್ ಮಾಡೋಕ್ಕೆ? ಅಷ್ಟೇ ಸಾಕಲ್ವಾ ಅಂತ ನೀವು ಕೇಳಬೇಕು. ಆದ್ರೂ ಆದ್ರೂ ಸ್ವಲ್ಪ ಜನಕ್ಕೆ ಬುದ್ಧಿ ಕಮ್ಮಿ ಇರುತ್ತೆ. ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ನಮಗೆ ಬಿ ಜೆ ಪಿಗೆ ವೋಟ್ ಮಾಡಬೇಕು ಅಂತ ಆಸೆ ಇದೆ ಅಂತ ಹೇಳ್ತಾರೆ. ಆವಾಗ ನೀವು ಅವ್ರಿಗೆ ಒಂದು ಕತೆ ಹೇಳಬೇಕು. ಈ ಕತೆ ನಿಜವಾದ ಕತೆ. ಎಂಥ ಕತೆ ಇದು ಹೇಳ್ಬೇಕು ನೀವು. ಈ ಹತ್ತು ವರ್ಷದಲ್ಲಿ ಮೋದಿ ಸರ್ಕಾರ, ಬಿ ಜೆ ಪಿ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ. ಹೇಳಿ, ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಿರೋದು ಯಾರು? ಕೇಂದ್ರದ ಬಿ ಜೆ ಪಿ ಸರ್ಕಾರ. ನಮ್ಮ ನಮ್ಮ ಯೋಜನಾ, ನಮ್ಮ ಹಣಕಾಸು ಆಯೋಗ ನಮಗೆ ಐದೂವರೆ ಸಾವಿರ ಕೋಟಿ ಕೊಡಿ ಅಂತಂದ್ರೆ ಫೈನಾನ್ಸ್ ಮಿನಿಸ್ಟ್ರು ನಮ್ಗೆ ಕೊಟ್ಟಿಲ್ಲ. ನಮಗೆ ಪೆರಿಫೆರಲ್, ಒಂದು ನಿಮಿಷ, ಅದಿಲ್ಲ, ಅದು ಇದಾ, ಓಕೆ ಓಕೆ, ಇದು ನಮ್ಮ ಪೆರಿಫೆರಲ್ ರಿಂಗ್ ರೋಡ್ಗೆ ಹಣಕಾಸು ಕೊಡ್ತೀವಿ ಅಂತಂದು ಕೊಟ್ಟಿಲ್ಲ. ನಮ್ಮ ಅಪರ್ ಭದ್ರಾ ಪ್ರಾಜೆಕ್ಟ್ಗೆ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ರು, ಕೊಡಲಿಲ್ಲ. ನಮ್ಮ ಜನರು ಬರದಿಂದ ಒದ್ದಾಡ್ತಾ ಇರೋ ಒಂದು ಸಂದರ್ಭದಲ್ಲಿ ನಮ್ಮ ಫೈನಾನ್ಸ್ ಮಿನಿಸ್ಟ್ರು ಮೋದಿ ಸರ್ಕಾರ ನಮಗೆ ಪರಿಹಾರ ಕೊಡ್ತಾ ಇಲ್ಲ. ನಮ್ಗೆ ಬರಬೇಕಾಗಿರೋ ಹಕ್ಕದು, ನ್ಯಾಷನಲ್ ಡಿಸಾಸ್ಟರ್ ರಿಲೀಫ್ ಫಂಡ್ಸ್ ಅಂತ, ಅದು ನಮ್ಮ ಹಕ್ಕು, ನಮ್ಗೆ ಕೊಡ್ತಾ ಇಲ್ಲ. ನಾವು ಏನ್ ತಪ್ಪು ಮಾಡಿದೀವಿ ಈ ತರ ನಮ್ಗೆ ಅನ್ಯಾಯ ಮಾಡಕ್ಕೆ? ಏನು ನಾವು ಕನ್ನಡಿಗರು ಏನಕ್ಕೆ ಈ ತರ ಅನ್ಯಾಯ ಮಾಡ್ತಾ ಇದ್ದೀರಾ ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ ಅಂತ ನೀವು ಕೇಳಬೇಕು. ನೀವು ಕೇಳಬೇಕು, ಯಾರಾದ್ರೂ ಬಿಜೆಪಿಗೆ ವೋಟ್ ಮಾಡ್ತೀವಿ ಅಂತ ಅಂದ್ರೆ ನೀವು ಕೇಳಿ ಅವ್ರನ್ನ, ಈ ತರ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡೋರ್ಗೆ ಹೆಂಗ್ ಕೊಡ್ತೀರಾ ಓಟು ನೀವು? ನೀವು ಬಿಜೆಪಿಗೆ ವೋಟ್ ಮಾಡ್ತೀರಾ ಅಂತಂದ್ರೆ ನೀವು ಕರ್ನಾಟಕ ವಿರೋಧಿಗಳು, ಸ್ಪಷ್ಟವಾಗಿ ಹೇಳಿ. ಏನಕ್ಕೆ ನಮ್ಗೆ ಬೇಕಾ ಈ ತರ? ಇಪ್ಪತ್ತೈದು ಜನ ಎಂ ಪಿಗಳು ಇಲ್ಲಿಂದ ಆಯ್ಕೆ ಆದ ಹೋದ್ರು ಬಿಜೆಪಿನವರು, ಒಂದ್ ದಿವ್ಸ ನಮ್ಮ ರಾಜ್ಯದ ಹಿತದ ಬಗ್ಗೆ ಬಾಯಿ ಬಿಚ್ಚಿಲ್ಲ. ಅಂತವ್ರು ಬೇಕಾ ಡಮ್ಮಿಗಳು ನಮಗೆ? ಕೇಳಿ ಹೇಳಿ. ಇನ್ ಮುಂದೆ ಬೇಕಾಗಿರೋದು ನಮ್ಗೆ ಕಾಂಗ್ರೆಸ್ ಕಾಂಗ್ರೆಸ್ ಎಂ ಪಿಗಳು ಬೇಕು. ಯಾರಿಗೆ ನಮ್ಮ ರಾಜ್ಯದ ಜನರ ಬಗ್ಗೆ, ನಮ್ಮ ಹಿತದ ಬಗ್ಗೆ ಕಾಳಜಿ ಇದೆ, ಆಸಕ್ತಿ ಇದೆ, ಅಂಥವ್ರು ಬೇಕು ಅಂತ ನೀವು ಹೇಳಬೇಕಾಗಿದೆ. ಅಂಥವ್ರು ನಿಮ್ಮ ಮುಂದೆ ನಿಂತಿದ್ದಾರೆ.
ನಾನು ನಮ್ಮ ಕಾಂಗ್ರೆಸ್ ಪಕ್ಷ ಇಡೀ ಕರ್ನಾಟಕದಲ್ಲಿ ಆಯ್ಕೆ ಮಾಡಿರುವ ಅಭ್ಯರ್ಥಿಗಳು ಎಲ್ಲರೂ ಒಟ್ಟಿಗೆ ಎಲೆಕ್ಷನ್ ಆದ ತಕ್ಷಣ, ಪ್ರಮಾಣ ವಚನ ತಗೊಂಡಾದ ತಕ್ಷಣ ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ಕೊಡಬೇಕು ಅಂತ ಏನೇನು ವ್ಯವಸ್ಥೆ ಮಾಡಬೇಕು ಮಾಡಕ್ಕೆ ರೆಡಿಯಾಗಿದ್ದೀವಿ. ಆ ಒಂದು ಆಶ್ವಾಸನೆ ನಿಮ್ಮ ಮುಂದೆ ಕೊಡಕ್ಕೆ ತಯಾರಾಗಿದ್ದೀನಿ. ಇವಾಗಲೇ ಹೇಳ್ತಾ ಇದ್ದೀನಿ, ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗಕ್ಕೆ ನಾವು ಬಿಡೋದಿಲ್ಲ. ನಮ್ಮ ಜನರ ಸಮಸ್ಯೆಗಳ ಬಗ್ಗೆ ನಾವು ಕಾಳಜಿ ವಹಿಸ್ಕೊಂಡು ಅವ್ರ ಕಷ್ಟ ಸಹಿಸಕ್ಕಾಗ್ತಾ ಇಲ್ಲ ನಮಗೆ. ನಾವು ಸರ್ಕಾರದಿಂದ ಏನೇನು ಅನುದಾನ ತರಬೇಕು ತರಕ್ಕೆ ರೆಡಿಯಾಗಿದ್ದೀವಿ. ಆರು ವರ್ಷದಲ್ಲಿ ನಾನು ರಾಜ್ಯಸಭಾ ಸದಸ್ಯರಾಗಿ ಒಳ್ಳೆ ಕೆಲಸ ಮಾಡಿದ್ದೀನಿ. ಇವಾಗ ನೀವೇ ಆಯ್ಕೆ ಮಾಡಿ ನನ್ನ ಕಳಿಸಿದ್ರೆ ಇನ್ನೂ ಒಳ್ಳೆ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಸಿಗತ್ತೆ. ಅದೇ ಥರ ಇಲ್ಲಿ Hebbala ಕ್ಷೇತ್ರದಲ್ಲಿ, ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರು, ನಮ್ಮ ಸಚಿವರು ಯಾರು ಅಭಿವೃದ್ಧಿ ಕೆಲಸ, ರಸ್ತೆಗಳಿರ್ಬೋದು, ನೀರಿನ ಸಮಸ್ಯೆಗಳಿರ್ಬೋದು, ಅದ್ರ ಬಗ್ಗೆ ಎಲ್ಲ ಒಳ್ಳೊಳ್ಳೆ ಪರಿಹಾರ ತಂದಿರಂತ ಭೈರತಿ ಸುರೇಶಣ್ಣ ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತೀನಿ ಅಂತ ಹೇಳಕ್ ಬಯಸ್ತೀನಿ. ನಿಜವಾಗ್ಲೂ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಜೋಡೆತ್ತು ಅಂತ ಅಂತಾರೆ. ಒಂದೇ ಒಂದು ಎತ್ತಿಂದ ಇಷ್ಟೇ ಎಷ್ಟು ಕೆಲಸ ಆಗೋದು. ಈ ಎರಡು ಎತ್ತುಗಳು ಜೋಡಿ ಇದ್ರೆ ಎಷ್ಟು ಕೆಲಸ ಮಾಡ್ಬೋದು ಅಂತ ನೀವೇ ಯೋಚನೆ ಮಾಡಿ. ಕೊನೆಯದಾಗಿ ಜನ ಕೇಳ್ಬೋದು, ಯಾರಿದು ಕ್ಯಾಂಡಿಡೇಟು, ಎಲ್ಲಿಂದ ಬಂದರು ಅಂತ. ಆವಾಗ ನೀವು ಉತ್ತರ ಕೊಡಬೇಕು, ನಮ್ಮವನೇ, ಇಲ್ಲೇ ಬೆಂಗಳೂರಿನಲ್ಲಿ ಹುಟ್ಟು ಬೆಳೆದವನು, ಬೆಂಗಳೂರಿನಲ್ಲಿ ಏನು ಬದಲಾವಣೆ ಆಗಿದೆ ಅವ್ರು ಕಣ್ಣಾರೆ ನೋಡಿರೋನು, ಬೆಂಗಳೂರಿನಲ್ಲಿ ಏನು ಸಮಸ್ಯೆಗಳಾಗಿದೆ ಅದ್ರ ಬಗ್ಗೆ ಆಗಲೇ ಕೆಲಸ ಮಾಡಿರೋನು. ಯಾರು ಇವ? ಇವನು ರಾಜೀವ. ರಾಜೀವ ಯಾರು? ರಾಜೀವ ನಮ್ಮವ, ಇಲ್ಲೇ ಹುಟ್ಟು ಬೆಳೆದವನು, ನಮ್ಮವನು. ಎಲ್ಲ ಕಡೆ ಇವಾಗ ಜನ ಹಂಗೆ ಹೇಳ್ತಾ ಇದ್ದಾರೆ, ರಾಜೀವ ನಮ್ಮವ. ಹೇಳಿ, ರಾಜೀವ ನಮ್ಮವ. ಇನ್ನೂ ಸ್ವಲ್ಪ ಕೇಳಿಸ್ಬೇಕು, ಮೈಕ್ ಕಳಿಸ್ಲ ಅಲ್ಲಿ. ಎನಿವೆ, ರಾಜೀವ ನಮ್ಮವ ಅಷ್ಟೇ. ಯಾರಾದ್ರೂ ಕೇಳಿದ್ರೆ ಅಷ್ಟು ಒಂದ್ ಎರಡು ವರ್ಡ್ಸ್ನಲ್ಲಿ, ಎರಡು ಪದಗಳಲ್ಲಿ ಹೇಳ್ಬಿಡಿ, ನಮ್ಮವನಮ್ಮ, ನಮ್ಮ ಮನೆ ಮಗ, ಈ ಮಣ್ಣಿನ ಮಗ, ಇಲ್ಲಿ ಕೆಲಸ ಮಾಡಂತ ಒಂದು ಶಕ್ತಿ ಇದೆ ಅವ್ರಿಗೆ, ಆಸಕ್ತಿ ಇದೆ, ತಿಳುವಳಿಕೆ ಇದೆ, ಅಲ್ಲಿ ಚೆನ್ನಾಗಿ ಓದ್ಕೊಂಡು ಬಂದಿರೋನು, ಇಲ್ಲಿವರೆಗೂ ಕೆಲಸ ಮಾಡಿದ್ದಾನೆ, ಇನ್ನೂ ಡಬಲ್ ಹತ್ತರಷ್ಟು ಮಾಡೋಕ್ಕೆ ತಯಾರಾಗಿದ್ದಾನೆ. ಆ ಥರ ಒಂದು ಸಂದೇಶ ನೀವು ಕೊಡಬೇಕು ಜನರಿಗೆ. ಕೊಟ್ಟಾಗ ಜನರು ಖಂಡಿತ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಲವು ಕೊಡ್ತಾರೆ, ವೋಟ್ ಕೊಡ್ತಾರೆ, ನಮ್ಮಲ್ಲಿ ವಿಶ್ವಾಸ ಇಡ್ತಾರೆ, ನಮಗೂ ಒಂದು ಹೊಸ ಶಕ್ತಿ ತುಂಬಿಸ್ತಾರೆ ಅಂತ ನಾನು ಹೇಳಿ ಬಯಸ್ತೀನಿ. ಅದೇ ಥರ ಇನ್ನು ಮುಂದೆ ಇವತ್ತು ಈ ಥರ ಕಾರ್ಯಕ್ರಮಗಳಲ್ಲಿ ನಾವೆಲ್ಲ ಸೇರಿದ್ದೀವಿ. ಇಲ್ಲಿ ಸೇರಿದಾಗ ನಮಗೆಲ್ಲ ಭಾಳ ಖುಷಿಯಾಗತ್ತೆ, ನಮ್ಮವರೆಲ್ಲ ಇದ್ದಾರೆ, ಇಷ್ಟೊಂದು ಸಂಖ್ಯೆಯಲ್ಲಿ ಎಲ್ಲ ಸೇರಿದ್ದಾರೆ. ಅದೇ ಥರ ಇಲ್ಲಿ ನಾವು ನಾವು ಎಲ್ಲ ಇಷ್ಟೊಂದು ಜನ ಇದ್ದೀವಿ ಅಂತಂದರೆ ನಮಗೆ ಒಂದು ಶಕ್ತಿ ತುಂಬತ್ತೆ. ಅಷ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿಗಾರರು ಇದ್ದಾರೆ ಅಂತ ಶಕ್ತಿ ತುಂಬತ್ತೆ. ಆದರೆ ಈ ಕಾರ್ಯಕ್ರಮ ಆದ ತಕ್ಷಣ ನನ್ನ ಒಂದು ವಿನಂತಿ, ಇಲ್ಲಿ ಇನ್ನು ಮುಂದೆ ಮನೆ ಮನೇಲೇ ನಿಮ್ಮ ಮನೆ ಬೂತ್ನಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿ. ನಮ್ಮ ಭೈರತಿ ಸುರೇಶ್ ಅಣ್ಣ ಒಂದು ಇದು ಪ್ರೋಗ್ರಾಮ್ ಚಾಕ್ಔಟ್ ಮಾಡ್ತಾರೆ, ಯಾರು ಯಾರು ಯಾವ ಬೂತ್ನಲ್ಲಿ ಜವಾಬ್ದಾರಿ ತಗೋಬೇಕು ಅಂತ. ನೀವು ನಿಮ್ಮ ನಿಮ್ಮ ಬೂತ್ಗಳಲ್ಲಿ ಕೆಲಸ ಮಾಡಿಕೊಂಡ್ರೆ, ನಿಜವಾಗ್ಲೂ ನಮಗೆ ಲೀಡ್ ಕೊಟ್ಟರೆ ನಮ್ಮ ಗೆಲುವು ಖಚಿತ, ಕಾಂಗ್ರೆಸ್ ಗೆಲುವು ಖಚಿತ. ಅಷ್ಟೇ ಇನ್ನು ಮುಂದೆ ಮಾಡಬೇಕಾಗಿರೋದು ನಮ್ಮ ನಮ್ಮ ಬೂತ್ನಲ್ಲಿ ನಮ್ಮ ಕೆಲಸ ಮಾಡಬೇಕು. ನಮ್ಗೆ ಗೊತ್ತಿರೋ ಜನ, ಗೊತ್ತಿಲ್ಲದೆ ಇರೋ ಜನರ ಜೊತೆನೂ ಸಂಪರ್ಕ ಬೆಳೆಸ್ಬೇಕು. ಅವ್ರ ಸಮಸ್ಯೆಗಳ ಬಗ್ಗೆ ನೀವು ತಿಳುವಳಿಕೆ ತಗೋಬೇಕು, ಮಾಹಿತಿ ತಗೋಬೇಕು. ಅವ್ರಿಗೆ ಒಂದು ನಮ್ಮ ಪಾರ್ಟಿ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಪರಿಹಾರ ಕೊಡ್ತಾರೆ ಅಂತ ನೀವೊಂದು ಸಮಾಧಾನ ಮಾಡಬೇಕು. ಆಮೇಲೆ ಎಲೆಕ್ಷನ್ ದಿವಸ ಅವ್ರನ್ನೆಲ್ಲ ದಯವಿಟ್ಟು ಬಂದು ಓಟ್ ಹಾಕಿ ಬೇಗ ಅಂತ ನೀವು ಅವ್ರಿಗೆ ಒಂದು ಮೆಸೇಜ್ ಕಳಿಸಿ. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಬಂದು ವೋಟ್ ಮಾಡಿಲ್ದೇ ಇದ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಅವ್ರಿಗೊಂದು ಫೋನ್ ಹಾಕ್ಬಿಟ್ಟು ಬನ್ರಪ್ಪ ಬನ್ರಮ್ಮ ಅಂತ ಅಂದ್ಬಿಟ್ಟು ಕರೆಸಿ ವೋಟ್ಗೆ. ನೀವು ಬೂತ್ನಲ್ಲಿ ನಮ್ಗೆ ಲೀಡ್ ಕೊಡಿಸಿ, ನಾವು ಕ್ಷೇತ್ರ ಗೆಲ್ತೀವಿ, ಉತ್ತರ ಬೆಂಗಳೂರು ಉತ್ತರ ಕ್ಷೇತ್ರ ಗೆಲ್ತೀವಿ. ಆ ಒಂದು ನಮಗೆ ನಿಮ್ಮ ಆ ಒಂದು ಪರಿಣಾಮ ನಿಮ್ಮ ಕೈಲಿದೆ. ನಿಮ್ಮ ಜವಾಬ್ದಾರಿ ಬೂತ್ನಲ್ಲಿ ಕೆಲಸ ಮಾಡಿ ನಮಗೆ ಲೀಡ್ ಕೊಡೋದು. ನಿಜವಾಗ್ಲೂ ನಾನಂತ ನನಗಂತೂ ಒಂದು ಕಾನ್ಫಿಡೆನ್ಸ್ ಇದೆ, ಭರವಸೆ ಇದೆ ನೀವು ಮಾಡ್ತೀರಾ ಅಂತ. ಏಕೆಂತಂದರೆ ನಿಮಗೆಲ್ಲ ಗೊತ್ತು, ಬೂತ್ನಲ್ಲಿ ನಮ್ಗೆ ಲೀಡ್ ಸಿಕ್ಕಿದ್ರೆ, ಬೂತ್ ಗೆದ್ರೆ ನಮ್ಮ ಪಕ್ಷ ಗೆಲ್ಲತ್ತೆ, ಪಕ್ಷ ಗೆದ್ರೆ ನಮ್ಮ ದೇಶನೇ ಗೆಲ್ಲತ್ತೆ ಅಲ್ವಾ? ಹೇಳಿ, ಬೂತ್ ಗೆದ್ದರೆ ಪಕ್ಷ ಗೆದ್ದಂತೆ, ನಮ್ಮ ಪಕ್ಷ ಗೆದ್ದರೆ ನಮ್ಮ ದೇಶ ಗೆದ್ದಂತೆ ಅಂತ ಆ ಒಂದು ಭಾವನೆ ಇಟ್ಕೊಂಡು ಕೆಲಸ ಮಾಡಕ್ ಹೋಗೋಣ. ಹಗಲು ರಾತ್ರಿ ಇನ್ನೊಂದು ಐದಾರು ದಿವಸ ಇದೆ ಎಲೆಕ್ಷನ್ಗೆ. ನಾವು ನಮ್ಮ ಕರ್ತವ್ಯ ಮಾಡಿಕೊಂಡು ಜನರ ಒಲವು ಹೆಚ್ಚು ಮಾಡಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಓಟು ಇನ್ನೂ ಜಾಸ್ತಿ ಹೆಚ್ಚು ಮಾಡಿಸಿ ನಮ್ಮನ್ನ ದಯವಿಟ್ಟು ಆಯ್ಕೆ ಮಾಡಿ ಒಂದು ಅವಕಾಶ ಕೊಡಿ. ನಿಮ್ಮ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವು ಒಂದು ಒಳ್ಳೆ ಬದ ರೀತಿಯಲ್ಲಿ ಬದಲಾವಣೆ ತರ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.